Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ಮೆದು ವಡ ಅಥವಾ ಉದ್ದಿನ ವಡ, ಒಳಗಡೆ ಎಲ್ಲ ಸಾಫ್ಟಾಗಿ ಮೇಲ್ಗಡೆ ಎಲ್ಲ ಗರ್ಗರಿಯಾಗಿ ಮನೆಯಲ್ಲೇ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ತೊಗೊಂಡು ಒಂದು ನಾಲ್ಕರಿಂದ ಐದು ಸರಿ ಚೆನ್ನಾಗಿ ಅದನ್ನು ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಒಂದು ನಾಲ್ಕು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಉದ್ದಿನ ವಡೆಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು, ತೆಂಗಿನಕಾಯಿನ ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮೂರಿಂದ ನಾಲ್ಕು ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಶುಂಠಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾನು ನೆನೆಸಿರುವಂಥ ಉದ್ದಿನ ಬೇಳೆನ ಒಂದು ಜಾಲರಿಗೆ ಸೋದಿಸ್ಕೊತಾ ಇದ್ದೀನಿ. ಅದು ನಾವು ಡೈರೆಕ್ಟ್ ಹಾಕೊ ಹಾಕೊಂಡಾಗ ಮಿಕ್ಸಿ ಜಾರ್ಗೆ ಅದು ಹಿಟ್ಟು ತೆಳುವಾಗ್ಬಿಡ್ತದೆ. ಆವಾಗ ತೆಳುವಾದರೆ ಈ ಉದ್ದಿನವಡೆ ಚೆನ್ನಾಗಿ ಬರೋಲ್ಲ, ಎಣ್ಣೆ ಚೆನ್ನಾಗಿ ಬೇಗ ಹೀರ್ಕೊಬಿಡ್ತದೆ. ಅದರಿಂದ ನಾವು ಈ ಇದನ್ನು ನೀರನ್ನು ಸೋದಿಸ್ಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗುತ್ತೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಆನು ಆಫು ಆನು ಆಫು ಮಾಡಿಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ಥರ ತರ್ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನು ನೀರು ಸೇರಿಸ್ಕೊಂಡು ಪುನಃ ಇದನ್ನು ನೈಸಾಗಿ ರುಬ್ಕೊಂಡಿದ್ದೀನಿ. ಈ ಥರ ಗಟ್ಟಿಗಿರಬೇಕು ಹಿಟ್ಟು. ಈಗ ರುಬ್ಬಿರುವಂಥದ್ದನ್ನ ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಉಳಿದಿರುವಂಥ ಕಾಳನ್ನೂ ರುಬ್ಕೊತಾ ಇದ್ದೀನಿ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ನಾವು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ನೀವು ಒರಳು ಕಲ್ಲಲ್ಲಾರು ರುಬ್ಕೋಬೋದು, ಇಲ್ಲಾಂದರೆ ಗ್ರೈಂಡ್ರ್ ಇದ್ದರೆ ಗ್ರೈಂಡರಲ್ಲಾರು ರುಬ್ಕೋಬೋದು. ನಾವು ಎಷ್ಟು ಚೆನ್ನಾಗಿ ಹಿಟ್ಟ ರುಬ್ಕೊತೀವಿ ವಡೆ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ವಡೆ. ಅದರಿಂದ ಈಗ ಚೆನ್ನಾಗಿ ಹಿಟ್ಟನ್ನೆಲ್ಲ ನಾದ್ಕೋಬೇಕು. ಈಗ ನಾದ್ಕೊಂಡು ಈಗ ನಾನು ಕಟ್ ಮಾಡಿರುವಂಥ ಹಸಿಮೆಣ್ಸಿಕಾಯಿ ಹಾಕ್ಕೊತಾ ಇದ್ದೀನಿ. ತುರಿದಿರುವಂಥ ಶುಂಠಿ ಸೇರಿಸ್ಕೊಂಡಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ದೀನಿ, ಮತ್ತು ಸಣ್ಣದಾಗಿ ಕಟ್ ಮಾಡಿರುವಂಥ ತೆಂಗಿನಕಾಯಿ ಪೀಸಸ ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಮತ್ತು ಮೆಣಸು ಜೀರಿಗೆನ ಕುಟ್ಟಿರುವಂಥದ್ದನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಪುನಃ ನಾವು ಹಾಕಿರುವಂಥ ಮಸಾಲೆ ಉಪ್ಪು ಎಲ್ಲ ಚೆನ್ನಾಗಿ ಇದ್ರ ಜೊತೆ ಬೆರಿಬೇಕು. ನಾವು ರುಬ್ಕೊಂಡಿರುವಂಥ ಉದ್ದಿನಬೇಳೆ ಹಿಟ್ಟಿನ ಜೊತೆ ಚೆನ್ನಾಗಿ ಇದು ನೆನಿಬೇಕು. ಅದು ಚೆನ್ನಾಗಿ ನೆಂದಷ್ಟುವೆ ಉಪ್ಪು ಖಾರ ಮಸಾಲೆ ಎಲ್ಲ ಹಿಟ್ಟಿಗೆ ಚೆನ್ನಾಗಿ ಸೇರ್ತದೆ. ಸೇರಿಕೊಂಡು ನಾವು ಈನೋ ಆಗಲಿ ಸೋಡಾ ಆಗಲಿ ಯಾವುದೂ ಯೂಸ್ ಮಾಡಿಲ್ಲ. ನೀವೇನಾದ್ರು ಹಿಟ್ಟು ತುಂಬ ತೆಳು ಆಗ್ಬಿಡ್ತು ಅಂದರೆ ಬೇಕಾದ್ರೆ ನೀವು ಇದಕ್ಕೆ ಅಕ್ಕಿ ಹಿಟ್ಟು ಬೇಕಾದ್ರೆ ಸೇರಿಸ್ಕೋಬೋದು. ನೋಡಿ, ಹಿಟ್ಟು ನಾದ್ಕೊಂಡಾಗಿದೆ. ಈಗ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಪುನಃ ಇದನ್ನು ಹಿಟ್ಟನ್ನು ನಾದ್ಕೊತಾ ಇದ್ದೀನಿ. ನಾದ್ಕೊಂಡು ಕೈಯ ಚೆನ್ನಾಗಿ ನಾವು ಕೈನ ಒದ್ದೆ ಮಾಡ್ಕೋಬೇಕಾಗುತ್ತೆ. ಒದ್ದೆ ಮಾಡಿಕೊಂಡು ಹಿಟ್ಟನ್ನ ಚೆನ್ನಾಗಿ ಉಂಡೆ ಕಟ್ಕೊಂಡು ಈ ಥರ ಮತ್ತು ಹೋಲ್ ಮಾಡಿಕೊಂಡು ಈಗ ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಇದು ಸಾಂಬಾರು ಜೊತೆ ಚಟ್ನಿ ಜೊತೆ ತುಂಬ ಚೆನ್ನಾಗಿರ್ತದೆ ಉದ್ದಿನ ಉದ್ದಿನ ವಡೆ.
ಇದು ನಾನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನಾನು ಇದು ಎರಡು ಎರಡು ಕೋಟ ಬೇಯಿಸೋದ್ರಿಂದ ಜಾಸ್ತಿ ಗರ್ಗರಿ ಇದು ಕಲರ್ ಶೇಡ್ ಆಗೋವರೆಗೂ ನಾನು ಬೇಯಿಸ್ಕೊಳ್ಳೋಕೆ ಹೋಗಲ್ಲ, ಯಾಕೆಂದರೆ ಡಬಲ್ ಕೋಟ ಬೇಯಿಸೋದ್ರಿಂದ. ಈಗ ಅರ್ಧ ಬರ್ಧ ಬೇಯಿಸ್ಬಿಟ್ಟು ಈಗ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಉಳಿದಿರುವಂಥ ಹಿಟ್ಟಲ್ಲಿ ನಾನು ಈಗ ಪುನಃ ವಡೆ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಈಗ ನಾವು ಚೆನ್ನಾಗಿ ಸಾಫ್ಟಾಗಿ ರುಬ್ಬಿರೋದ್ರಿಂದ ಈ ಥರ ಎಣ್ಣೆಗೆ ಹಾಕ್ತೇಟ್ಕೆ ಅದು ತಳಕ್ಕೆ ಹೋಗಿ ಕೂತ್ಕೊಳ್ಳಲ್ಲ, ಮೇಲೆ ಬೆಂಡು ಥರ ತೇಲಬೇಕು ಈ ಥರ ವಡೆಗಳು. ಆವಾಗಲೇ ಉದ್ದಿನ ಇದು ಹಿಟ್ಟು ಕ್ಲೀನಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿದ್ರಲ್ಲ. ಈ ಈ ಇದುವೇ ಈ ಸರಿನೂ ಇದೇ ಥರ ಬೇಯಿಸ್ಕೊಂಡು ಅರ್ಧ ಬರ್ಧ ಬೇಯಿಸ್ಕೊಂಡು ಇದನ್ನು ಸಹ ನಾನು ಈಗ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ನಾವು ಇದನ್ನು ಎಣ್ಣೆ ಚೆನ್ನಾಗಿ ಕಾಯಿಸ್ಕೋಬೇಕು, ಇಲ್ಲಾಂದರೆ ಎಣ್ಣೆನ ಚೆನ್ನಾಗಿ ಹೀರ್ಕೊಬಿಡುತ್ತೆ ವಡೆ. ಅದರಿಂದ ನಾವು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಈಗ ನಾನು ಕರ್ದಿರುವಂಥ ವಡೆನ ಇದಕ್ಕೆ ಪುನಃ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈ ಥರ ಸೇರಿಸ್ಕೊಂಡಾಗ ಎರಡನೇ ಸರಿ ನಾವು ಕರಿಯೋದು ಏನಕ್ಕೆ ಅಂದರೆ ಒಳ್ಳೆ ಗರ್ಗರಿಯಾಗಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ವಡೆ. ಅದರಿಂದ ನಾವು ಎರಡನೇ ಟ್ರಿಪ್ಪು ಅದು ಎಣ್ಣೆನೂ ಹೀರ್ಕೊಳ್ಳಲ್ಲ. ನೋಡಿದ್ರಲ್ಲ, ಈಗ ಚೆನ್ನಾಗಿ ಒಳ್ಳೆ ಶೇ ಕಲ್ಲರು ತುಂಬ ಚೆನ್ನಾಗಿ ಬಂದಿದೆ, ವಡೆನೂ ಒಳ್ಳೆ ಗರ್ಗರಿಯಾಗಿ ಬಂದಿದೆ. ಈಗ ಉದ್ದಿನ ವಡೆ ರೆಡಿಯಾಗಿದೆ. ನೀವು ಚಟ್ನಿ ಜೊತೆ, ಸಾಂಬಾರು ಜೊತೆ, ಯಾವುದ್ರ ಬೇಕಾದ್ರೂ ಜೊತೆನೂ ನೀವು ಸರ್ವ್ ಮಾಡ್ಕೋಬೋದು. ನೋಡಿದ್ರಲ್ಲ ಉದ್ದಿನ ವಡೆ ಯಾವ ರೀತಿ ಮಾಡೋದು ಅಂತ. ನಾನು ಮಾಡಿರೋವಂಥ ಈ ಉದ್ದಿನ ವಡೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.